ಪರೇಡ್ ಮುಖ್ಯ ದಂಡನಾಯಕರು ಶ್ರೀ
ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ತಂಡ ಯಾದಗಿರಿ. ತಂಡದ ನಾಯಕರು ಶ್ರೀ ಸಂತೋಷ್ ಆರ್ ಎಸ್ I Yadgir.
ನಾಗರಿಕ ಪೊಲೀಸ್ ತಂಡ ಯಾದಗಿರಿ.
ತಂಡದ ನಾಯಕರು ಶ್ರೀ ದಿನೇಶ್ ಪಿಎಸ್ಐ ಗುರುಮಿಟ್ಕಲ್ ಠಾಣೆ.
ಗೃಹರಕ್ಷಕ ತಂಡ ಯಾದಗಿರಿ.
ತಂಡದ ನಾಯಕರು ಶ್ರೀ ದೇವೇಂದ್ರಪ್ಪ ಪಿಎಲ್ಸಿ.
ಅರಣ್ಯ ಪಡೆ ಯಾದಗಿರಿ ಜಿಲ್ಲೆ.
ತಂಡದ ನಾಯಕರು ಶ್ರೀ ಸಂಗಮೇಶ್ ಪಾಟೀಲ್ ಡಿವೈಆರ್ಎಫ್ಒ.
ತಂಡ ಅಗ್ನಿಶಾಮಕ ತಂಡ ಯಾದಗಿರಿ.
ತಂಡದ ನಾಯಕರು ಶ್ರೀ ಶ್ರೀಕಾಂತ್ ಆರ್ಎಸ್ಐ ಡಿಎಆರ್ ಘಟಕ ಯಾದಗಿರಿ.
ಮಹಾತ್ಮ ಗಾಂಧಿ ಶಾಲೆ ಯಾದಗಿರಿ ಸ್ಕೌಟ್ಸ್ ವಿಭಾಗ.
ತಂಡದ ನಾಯಕ ಕುಮಾರ್ ಮಾರುತಿ.
ಆದರ್ಶ ವಿದ್ಯಾಲಯ ಯಾದಗಿರಿ ಭಾರತ ಸೇವಾದಳ.
ತಂಡದ ನಾಯಕ ಕುಮಾರ್ ಪ್ರಜ್ವಲ್.
ಸಭಾ ಪ್ರೌಢಶಾಲೆ ಯಾದಗಿರಿ ಸ್ಕೌಟ್ಸ್ ವಿಭಾಗ.
ತಂಡದ ನಾಯಕ ಕುಮಾರ್ ಆನಂದ್ ಕುಮಾರ್.
D A R Shri Ranganath H A H C ಅವರು. ಇವರೆಲ್ಲರಿಗೂ ಧನ್ಯವಾದಗಳನ್ನ ಸಮರ್ಪ.
ಅವರ ತ್ಯಾಗ ಬಲಿದಾನಗಳು ನಾವು ಶ್ರದ್ಧಾಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಬೇಕಾಗ್ತದೆ. ಅವರ ಆದರ್ಶಗಳನ್ನು ಚಾಚು ತಪ್ಪದೆ ನಾವೆಲ್ಲರೂ ಪಾಲಿಸಬೇಕಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದಾಗ ಭಾರತವನ್ನು ಬರಿದು ಮಾಡಿದಷ್ಟೇ ಅಲ್ಲದೆ ಭಾರತವನ್ನು ವಿಭಜಿಸಿ ಹೊರಟು ಹೋದರು. ಆ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಮತ್ತು ಅನೇಕರು ಸೇರಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಸಂತೋಷ ಕ್ಷಣವಾದರೆ ಇಬ್ಬಾಗವಾದದ್ದು ಒಂದು ದುಃಖದ ಸಂಗತಿ ಎಂದು ನಾವು ನೆನೆಸ್ ನೆನೆಸ್ಕೊಳ್ಬೋದು. ಅದು ಏನೇ ಇರಲಿ, ಸ್ವಾತಂತ್ರ್ಯದ ನಂತರ ಈ ದೇಶ ಮೊಟ್ಟ ಮೊದಲ ಪ್ರಧಾನಿಯಾಗಿ ಪಂಚವಾರ್ಷಿಕ ಯೋಜನೆಗಳ ಮೂಲಕ ದೇಶದ ಅಭಿವೃದ್ಧಿಗೆ ಅಡಿಪಾಯ ಹಾಕಿದ್ದ ಆಧುನಿಕ ಭಾರತದ ನಿರ್ಮಾತ, ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಸ್ವಾತಂತ್ರ್ಯ ಮುನ್ನ ದಿನ ಆಗಸ್ಟ್ ಹದಿನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತೇಳರಂದು ಮಾಡಿದ ಭಾಷಣ ಸ್ಮರಣೆಯಾಗಿದೆ. ಇದರಲ್ಲಿ ಅವರು ಬಹುಶಃ ಸುಲಭವಲ್ಲದ ಅಥವಾ ನಿರಾಳವೂ ಅಲ್ಲದ ಬದಲಿಗೆ ನಾವು ಈವರೆಗೆ ಕೈಗೊಂಡಿರುವ ಹಾಗೂ ಇಂದು ಕೈಗೊಳ್ಳುವ ಪ್ರಯತ್ನಗಳನ್ನು ಈಡೇರಿಸುವ ಪ್ರಯತ್ನವನ್ನು ನಿರಂತರವಾಗಿ ಮಾಡಬೇಕು. ಭಾರತದ ಸೇವೆ ಎಂದರೆ ನೋವನ್ನು ಅನುಭವಿಸುತ್ತಿರುವ ಲಕ್ಷಾಂತರ ಜನರ ಸೇವೆ ಮಾಡುವುದು ಎಂದರ್ಥ. ಬಡತನ, ಮೂಢನಂಬಿಕೆ ಹಾಗೂ ಅವಕಾಶಗಳಲ್ಲಿನ ಅಸಮಾನತೆ ಎದುರಿಸುವುದು ನಮ್ಮ ಮೂಲ ಒಂದು ಸಮಸ್ಯೆ ಆಗಿದೆ. ನಾವು ಮತ್ತು ನಮ್ಮ ಸರ್ಕಾರ ಈ ನಿಟ್ಟಿನಲ್ಲಿ ಹಲವಾರು ಜನಪರ ಯೋಜನೆಗಳು ಮತ್ತು ಗ್ಯಾರಂಟಿಗಳ ಮೂಲಕ ಬಡವರ, ಮಹಿಳೆಯರ, ಹಿಂದುಳಿದವರ, ದೀನ ದಲಿತರ, ಅಲ್ಪಸಂಖ್ಯಾತರ ಏಳಿಗೆಗಾಗಿ ಶ್ರಮಿಸುತ್ತಿದ್ದೇವೆ.
ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ತಮ್ಮ ಕಡೆಯಿಂದ ಜೋರಾದ ಚಪ್ಪಾಳೆ ಬರಲಿ. ಮುಂದಿನ ತಯಾರಿಯಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾದ ಪಿಯುಸಿ ವಿದ್ಯಾರ್ಥಿಗಳು ಅವರು ವೇದಿಕೆಗೆ ಹತ್ರ, ಹತ್ರ ಬಂದು ನಿಲ್ಬಿ ಮತ್ತು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಮೌಲಾನಾ ಅಬುಲ್ ಕಲಾಂ ಆಜಾದ್ ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿರುವ ವಿದ್ಯಾ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಶ್ರಮಕ್ಕೆ ತಮ್ಮದೊಂದು ಜೋರಾದ ಚಪ್ಪಾಳೆ ಇರಲಿ. ಅವರನ್ನ ಸದಾ ಕಾಯ್ತಾ ಇರುವಂತ ಚಪ್ಪಾಳೆ ಬರಲಿ ವೇದಿಕೆ. ಇದಾದ ನಂತರ ಧಾರ್ಮಿಕ ದತ್ತಿ ಇಲಾಖೆಯಿಂದ ಚೆಕ್ ವಿತರಿಸುವಂತ ಕಾರ್ಯಕ್ರಮ ನೆರವೇರಲಿದೆ.
ಸರ್ ಈಗ ನೋಡಿ ಸರ್, ಸರ್
ಅರ್ಚಕರು ವೇದಿಕೆಯ ಹತ್ರ ಬಂದು ಸಿದ್ಧರಾಗಿರ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಸರ್
ಒಂದನೇ ಕಂತಿನ ತಸ್ತಿಕ್ ಅನುದಾನವನ್ನ ಐದು ಜನ ಅರ್ಚಕರಿಗೆ ಸಾಂಕೇತಿಕವಾಗಿ ಡಿಬಿಟಿ ಮೂಲಕ ನೇರವಾಗಿ ಪಾವತಿಸಬೇಕಾಗಿರೋದ್ರಿಂದ ಚೆಕ್ ವಿತರಿಸುವಂತಹ ಕಾರ್ಯಕ್ರಮ. ಯಾವ ದೇವಸ್ಥಾನದ ಅರ್ಚಕರಾದ ಶ್ರೀ ಅಮ್ಮಪ್ಪ ತಂದೆ ಹನುಮಂತರಾಯ ಅವರು ವೇದಿಕೆಗೆ ಆಗಮಿಸಬೇಕು. ಹಾಗೆಯೇ ಯಾದಗಿರಿ ತಾಲೂಕಿನ ಹಳಗೇರ ಗ್ರಾಮದ ವೆಂಕಟೇಶ್ವರ ದೇವಸ್ಥಾನದ ಶ್ರೀ ಶರಣಯ್ಯ ತಂದೆ ಚನ್ನಬಸಯ್ಯ ಅವರು ವೇದಿಕೆಗೆ ಆಗಮಿಸಬೇಕು.
ಯಾದಗಿರಿಯ ಮುದ್ನಾಳ್ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನದ ಅರ್ಚಕರಾಗಿರುವ ಶ್ರೀ ಹನುಮಂತ ರೆಡ್ಡಿ ತಂದೆ ಯಂಕರೆಡ್ಡಿ ಅವರು ವೇದಿಕೆಗೆ ಆಗಮಿಸಬೇಕು. ಹತ್ತಿಕುಣಿ ಹೋಬಳಿ ಅಲ್ಲಿಪುರ್ ಗ್ರಾಮ ಶ್ರೀ ಬಸವಣ್ಣ ದೇವಸ್ಥಾನದ ಅರ್ಚಕರಾಗಿರುವ ಶ್ರೀ ಸಿದ್ದರಾಮಯ್ಯ ಸ್ವಾಮಿ ತಂದೆ ಗುರುಲಿಂಗಯ್ಯ ಸ್ವಾಮಿ ಅವರು ವೇದಿಕೆಗೆ ಆಗಮಿಸಬೇಕು. ಹತ್ತಿಕುಣಿ ಹೋಬಳಿ ಯರಗೋಳು ಗ್ರಾಮದ ಶ್ರೀ ಸಂಜೀವನ್ ಭೀಮ ಭೀಮೇಶ್ವರ ದೇವಸ್ಥಾನದ ಶ್ರೀ ಅಮೃತಪ್ಪ ತಂದೆ ಚನ್ಮಲಪ್ಪ ಅರ್ಚಕರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಅಷ್ಟಿಲ್ಲ ಸರ್, ಹೇಳಿ.
ಗಿರಿಯಪ್ಪ.
ಖಾನಾಪುರ ಶ್ರೀ ಆಂಜನೇಯ ತಂದೆ ಭೀಮರಾಯ ಯಾದಗಿರಿ, ಶ್ರೀ ಬ್ರಹ್ಮ ಸೌಕಾರ್ ತಂದೆ ಬಸವರಾಜ್ ತಡಿಬಿಡಿ, ಶ್ರೀ ಖಾಜಾಪೀರ್ ತಂದೆ ಅಜ್ಮೀರ್ ಸಾಬ್ ತಡಿಬಿಡಿ. ಈ ಎಲ್ಲ ರೈತರಿಗೆ ಇದೀಗ ತಾಳೆ ಬೆಳೆ ಸಸಿಯನ್ನ ನೀಡುವ ಮಾನ್ಯ ಸಚಿವರು ನೀಡಿ ಪ್ರೋತ್ಸಾಹಿಸ್ತಾ ಇದ್ದಾರೆ.
ಯಾದಗಿರಿ ಸಭಾ ಪ್ರೌಢಶಾಲೆ ಯಾದಗಿರಿ ಸ್ಕೌಟ್ಸ್ ವಿಭಾಗ ಕುಮಾರ್ ಆನಂದ್ ಕುಮಾರ್ ದ್ವಿತೀಯ ಸ್ಥಾನ. ಯಾದಗಿರಿ ಸ್ಕೌಟ್ಸ್ ವಿಭಾಗ ಕುಮಾರ್ ಆನಂದ್ ಕುಮಾರ್ ತಂಡದ ನಾಯಕ. ಮಹಾತ್ಮ ಗಾಂಧಿ ಶಾಲೆ ಯಾದಗಿರಿ ತೃತೀಯ ಸ್ಥಾನ ಕುಮಾರಿ ಕುಮಾರ್ ಮಾರುತಿ ತಂಡದ ನಾಯಕ.
Hello sir. ಚಲೋ, ರೈಟ್.